ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಆತ್ಮೀಯರೇ, ನವರಾತ್ರಿಯ ಮೂರನೇ ದಿವಸ. ಈ ಮೂರನೇ ದಿವಸಕ್ಕೆ ಅಧಿದೇವತೆ ಯಾರು? ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ. ನೋಡಿ, ಚಂದ್ರಘಂಟಾದೇವಿಯನ್ನು ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದಿದೆ ಇವತ್ತಿನ ದಿವಸ. ತುಂಬ ವಿಶೇಷವಾದಂತಹ ದೇವತೆ ಚಂದ್ರಘಂಟಾದೇವಿ. ಚಂದ್ರಘಂಟ ಅಂದರೆ ಯಾರು? ಚಂದ್ರನನ್ನು ತಲೆಯ ಮೇಲೆ ಇಟ್ಟುಕೊಂಡಿರತಕ್ಕಂತಹ ದೇವಿ. ನೋಡಲಿಕ್ಕೂ ಸುಂದರವಾಗಿದ್ದಾಳೆ. ಮುಖಮಂಡಲವೂ ಸಹಿತವಾಗಿ ಚಂದ್ರನ ಪ್ರಭೆ, ಜೊತೆಯಲ್ಲಿ ಗಂಟೆಯೂ ಸಹಿತವಾಗಿರ್ತಕ್ಕಂಥವಳು. ಕೈಯಲ್ಲಿ ಅಥವಾ ಕಾಲಿನ ಭಾಗದಲ್ಲಿ ಗಂಟೆ, ಝಣಝಣತ್ಕಾರ, ಗಂಟೆಯ ಶಬ್ದ. ಇಂತಹ ತಾಯಿಯನ್ನು ಇವತ್ತಿನ ದಿವಸ ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು. ಯಾತಕ್ಕೋಸ್ಕರವಾಗಿ? ಮನೆ ಮನೆಯಲ್ಲೂ ಸಹಿತವಾಗಿ ಚಿಕ್ಕ ಮಕ್ಕಳಿರ್ತಾರೆ. ಚಿಕ್ಕ ಮಕ್ಕಳಿಗೆ ವಿಧ ವಿಧವಾದಂತಹ ರೋಗ ಬರ್ತಾ ಇರ್ತದೆ. ಆ ರೋಗ ಯಾವುದು ಅಂತ ಮಕ್ಕಳಿಗೆ ಹೇಳಲಿಕ್ಕಾಗಲ್ಲ. ಸಾಧಾರಣವಾಗಿ ಮಕ್ಕಳಿಗೆ ಬರುವಂತಹ ರೋಗ ಯಾವುದು ಅಂದರೆ ಬಾಲಗ್ರಹ, ಗ್ರಹ ಪೀಡೆ. ಆ ಬಾಲಗ್ರಹಾದಿ ರೋಗವು ಬಂದಂತಹ ಸಂದರ್ಭದಲ್ಲಿ ಅದನ್ನು ಹೋಗಲಾಡಿಸುವಂತಹ ದೇವತೆ ಯಾರು ಅಂದರೆ ಚಂದ್ರಘಂಟಾದೇವಿ. ಸಾಧಾರಣವಾಗಿ ನೋಡಿ, ಸಣ್ಣ ಮಕ್ಕಳಿಗೆ, ತುಂಟು ಮಕ್ಕಳಿಗೆ ಗಂಟೆಯನ್ನು ಕಟ್ಟುವಂತಹ ಅಭ್ಯಾಸ ಅಲ್ವೇ? ತುಂಟು ಮಕ್ಕಳಿಗೆ ಗಂಟೆಯನ್ನು ಕಟ್ಟಬೇಕು, ಆಗ ಆ ತುಂಟತನ ಬಿಟ್ಟು ಹೋಗ್ತದೆ. ತುಂಟ ಹಸುಗಳಿಗೆ ಕುಂಟೆಯನ್ನು ಕಟ್ಟುವುದರಿಂದ ತುಂಟತನ ಬಿಟ್ಟು ಹೋಗ್ತದೆಯಂತೆ. ಕುಂಟೆ ಅಂತಂದರೆ ಒಂದು ಮರದ ಕೊರಡು. ಆಗ ಅವರಿಗಿರ್ತಕ್ಕಂತಹ ತುಂಟತನ ಹೋಗ್ತದೆ. ತುಂಟತನ ಅಂದ್ರೇನು? ಬೇರೆಯವರ ಮನೆಗೆ ಹೋಗೋದು, ಬೇಲಿ ಹಾರೋದು, ಅಥವಾ ಬೇಲಿಗಳನ್ನು ಮುರಿಯೋದು, ಕಾಂಪೌಂಡ್ ಹಾರೋದು ಇತ್ಯಾದಿ. ಈ ಮಕ್ಕಳಿಗೂ ಅಷ್ಟೇ, ಆ ತುಂಟತನವೇ ಬಾಲಗ್ರಹ ರೂಪದಲ್ಲಿ ಕಾಡ್ತಾ ಇರ್ತದೆ. ಬಾಲಗ್ರಹ ಇದ್ದಾಗಲೇ ತುಂಟತನ ಜಾಸ್ತಿ ಆಗ್ತದೆ. ಆ ತುಂಟತನ ಹೋಗಬೇಕು ಅಂತಾದಲ್ಲಿ ಅವರಿಗೆ ಗಂಟೆಯನ್ನು ಕಟ್ಟಬೇಕಾಗಿರ್ತಕ್ಕಂತಹದ್ದು. ಗಂಟೆ ಅಂದರೆ ನಾದ ಇಲ್ಲದ ಗಂಟೆ, ಆಕೃತಿಯಲ್ಲಿ ಗಂಟೆ. ಅದನ್ನು ಕತ್ತಿಗೆ ಕಟ್ಟುವುದರಿಂದ ಅಥವಾ ಸೊಂಟಕ್ಕೆ ಕಟ್ಟುವುದರಿಂದ ಆಗ ಮಕ್ಕಳಿಗಿರ್ತಕ್ಕಂತಹ ಬಾಲಪೀಡೆಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆಯಂತೆ.
ಬಾಲಗ್ರಹದಲ್ಲಿ ಬಹಳಷ್ಟು ವಿಧಾನ ಇದೆ. ಶ್ವಸನ, ಮಲಿನ, ನಿದ್ರಾ, ಜಂಬಿಕಾ, ಅನಶನ ತಥಾ ಇತ್ಯಾದಿ 12 ದೂತಿಯರು ಅಂತ ಹೇಳಿದ್ದಾರೆ. ಅದೆಲ್ಲ ಪರಿಹಾರ ಮಾಡಿಕೊಳ್ಳೋದಕ್ಕೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಅವಳ ಸ್ವರೂಪವನ್ನು ನೋಡಿದಾಗಲೇ ನಮಗೆ ಕೈ ಎತ್ತಿ ಮುಗಿಯಬೇಕು, ಅವಳ ಪಾದಕ್ಕೆ ನಮಸ್ಕಾರ ಮಾಡಬೇಕು, ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳಬೇಕು, ನಮ್ಮ ಕಷ್ಟಗಳನ್ನೆಲ್ಲ ಅವಳಲ್ಲಿ ದೂರಿಕೊಳ್ಳಬೇಕು, ಕಷ್ಟದಿಂದ ಪಾರಾಗಬೇಕು ಇತ್ಯಾದಿ ಭಾವನೆಗಳು ಉಂಟಾಗ್ತದೆ. ಆ ಪರ್ವತಪುತ್ರಿಯಾದಂತಹ ಪಾರ್ವತಿ ಚಂದ್ರಘಂಟಾ ರೂಪದಲ್ಲಿ ಕಂಗೊಳಿಸ್ತಾ ಸದಾ ಕಾಲದಲ್ಲೂ ನಲಿನಲಿತಾ, ಸಿಂಹವಾಹಿನಿ ಸದಾ ಕಾಲದಲ್ಲೂ ನಲಿತಾ ವ್ಯಾಘ್ರವಾಹಿನಿಯಾಗಿರತಕ್ಕಂತಹ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಇವತ್ತಿನ ದಿವಸ ನಾವು ಚಂಡಿಕಾ ಪಾರಾಯಣದ ಮೂಲಕವಾಗಿ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಇಂದು ಮೂರನೇ ದಿವಸ. ಸಾಧ್ಯವಾದರೆ 3 ಚಂಡಿಕಾ ಪಾರಾಯಣ ಮನೆಯಲ್ಲಿ, ಸಾಧ್ಯವಾದರೆ 3 ಜನ ಕುಮಾರಿಯರನ್ನು, 4 ವರ್ಷದ 3 ಜನ ಕುಮಾರಿಯರನ್ನು ಮನೆಗೆ ಕರೆದು ಅವರಿಗೆ ಔತಣ, ಸಾಧ್ಯವಾದರೆ 3 ಜನ ಸುಮಂಗಲಿಯರನ್ನ ಮನೆಗೆ ಕರೆದು ಅವರಿಗೆ ಪೂಜೆ, ಗೌರವಾರ್ಪಣೆ ಇತ್ಯಾದಿಗಳನ್ನು ಮಾಡಿದಾಗ ಆ ತಾಯಿಯಾದಂತಹ ಜಗಜ್ಜನನಿ ನಮ್ಮನ್ನು ಅನುಗ್ರಹಿಸ್ತಾಳಂತೆ. ಅವಳ ಅನುಗ್ರಹಕ್ಕೋಸ್ಕರವಾಗಿ ನಾವು ಇಷ್ಟೆಲ್ಲ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹದ್ದು ಈ ಶಕ್ತಿ ಪೂಜೆಯ ಸಂದರ್ಭದಲ್ಲಿ. ಸಾಧ್ಯವಾದಷ್ಟು ಮಾಡಿಕೊಳ್ಳಿ, ಆ ತಾಯಿಯ ಅನುಗ್ರಹ ಇರಲಿ. ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಂಬರನ್ನು ಬೇಕಾದರೂ ಉಪಯೋಗಿಸ್ಕೊಳ್ಳಿ. ತಮಗೆಲ್ಲರಿಗೂ ಸಹಿತವಾಗಿ ಆ ಶಕ್ತಿ ದೇವತೆಯ ಅನುಗ್ರಹ ಇದ್ದು ಕುಟುಂಬದಲ್ಲಿ ಸರ್ವಸೌಖ್ಯವಾಗಲಿ, ಶುಭವಾಗಲಿ. ಶುಭಮಸ್ತು.